Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ವಾರಾಹಿ ದೇವಿಯ ಒಂದು ಬೀಜ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರನ ನೀವು ಹೇಳಿಕೊಂಡ ದಿನದಿಂದಲೇ ತುಂಬ ಪ್ರಭಾವ ಇರುತ್ತೆ. ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಕೆಲಸಗಳು, ಅದರಲ್ಲಿ ಜರುಗುವ ಒಂದು ರಿಸಲ್ಟು, ಅದರ ಬದಲಾವಣೆ ನಿಮಗೂ ಕೂಡ ಗೊತ್ತಾಗುತ್ತೆ. ಅಷ್ಟು ವಿಶೇಷವಾದ ಶಕ್ತಿಯುತವಾದ ಒಂದು ಮಂತ್ರ. ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆಯ ಹೆಸರು, ಪ್ರತಿಷ್ಠೆ, ಒಂದು ಹೊಸದಾಗಿ ಮನೆ, ಕಾರು, ಗಾಡಿ, ಈ ರೀತಿ ನಮ್ಮ ಜೀವನದಲ್ಲಿ ತುಂಬ ಎತ್ತರದ ಒಂದು ಸ್ಥಾನದಲ್ಲಿ ನಾವು ಇರಬೇಕು, ಅಭಿವೃದ್ಧಿ ಹೊಂದಬೇಕು, ನಮ್ಮ ಮನೆಯಲ್ಲಿ ಸಮೃದ್ಧಿ ತುಂಬಿರಬೇಕು ಅಂತ ಸಾಕಷ್ಟು ಜನ ಆಸೆ ಪಟ್ಟಿರ್ತೀರ. ಅದಕ್ಕೆ ಬೇಕಾಗಿರುವ ಒಂದು ಪ್ರಯತ್ನ ಕೂಡ ನಾವು ಪಡ್ತಾ ಇರ್ತೀವಿ. ಆದರೆ ಎಲ್ಲೋ ಒಂದು ಕಡೆ ಇದೆಲ್ಲನೂ ಮುಟ್ಟೋದು ಹೋಗಲಿ, ಒಂದು ಕಷ್ಟದಲ್ಲಿ ಸಿಕ್ಕಾಕ್ಕೊಂಡಾಗ ಅದರಿಂದ ಹೊರಗೆ ಬರುವ ಒಂದು ದಾರಿ ಕೂಡ ನಮಗೆ ಗೊತ್ತಿರಲ್ಲ ಸ್ನೇಹಿತರೆ. ಸಾಕಷ್ಟು ಜನ ನಮಗೆ ಈ ಮಂತ್ರಗಳು ಹೇಳ್ಕೊಂಡಿರೋದ್ರಿಂದ ಹಾಗೂ ವಾರಾಹಿ ದೇವಿಯ ದೇವಸ್ಥಾನ ಎಲ್ಲಿದೆ ಅಂತ ಕೂಡ ಕೇಳಿ ಆ ದೇವಸ್ಥಾನಕ್ಕೆ ಹೋಗಿ ಬಂದಿರೋರು ಕೂಡ ತುಂಬ ಪಾಸಿಟಿವ್ ಆಗಿ ಹೇಳಿದ್ದಾರೆ. ಅದಕ್ಕೂ ಮುಂಚೆ ರಘು ಬ್ರದರ್ ಅಂತಂದ್ಬಿಟ್ಟು, ಗುಡ್ ಮಾರ್ನಿಂಗ್ ಮ್ಯಾಮ್, ನಾನು ನಿಮ್ಮ ವೀಡಿಯೋಸ್ನ ಡೈಲಿ ನೋಡ್ತಿದ್ದೀನಿ ಮತ್ತು ಕೆಲವು ನೀವು ಹೇಳಿಕೊಟ್ಟ ಮಂತ್ರಗಳನ್ನು ಹೇಳ್ತಿದ್ದೀನಿ, ನನಗೆ ತುಂಬ ಒಳ್ಳೆಯದಾಗ್ತಿದೆ. ನಾನು ಮಲ್ಲೇಶ್ವರಂನಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ದೇನೆ, ನಿಮ್ಮ ವಿಡಿಯೋ ನೋಡಿದ್ದೇನೆ, ನಾನು ವಾರಾಹಿ ಅಮ್ಮನ ಪೂಜೆ ಮಾಡ್ತಿದ್ದೀನಿ, ತುಂಬ ಧನ್ಯವಾದಗಳು. ಅಂದರೆ ನಿಮಗೂ ಕೂಡ ಒಳ್ಳೆಯದಾಗಲಿ ಮ್ಯಾಮ್ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ ಸರ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸಾಕಷ್ಟು ಜನ ಹತ್ತಿರದಲ್ಲೇ ನಿಮಗೆ ಏನಾದರೂ ದೇವಸ್ಥಾನವೇನಾದರೂ ಇದ್ದರೆ ನಮಗೆ ತುಂಬ ತೊಂದರೆಯಲ್ಲಿ ಇದ್ದೀವಿ ಎನ್ನುವಾಗ ಹೋಗಿ ಅಲ್ಲಿ ನೀವು ಪೂಜೆ ಮಾಡಿಸ್ಕೊಂಡು ಬರೋದು, ಕುಂಕುಮಾರ್ಚನೆ ಹಾಗೂ ಈ ತುಪ್ಪದ ಅಭಿಷೇಕ, ಜೇನುತುಪ್ಪದ ಅಭಿಷೇಕ, ಈ ರೀತಿ ಹಲವಾರು ಇರುತ್ತೆ ಸ್ನೇಹಿತರೆ. ಅವರವರ ಶಕ್ತಿಯ ಅನುಸಾರ ನೀವು ಮಾಡಿಸ್ಕೊಂಡು ಬರಬಹುದು. ನಮಗೆ ಇದು ಯಾವುದನ್ನು ಮಾಡೋದಕ್ಕಾಗ್ತಾ ಇಲ್ಲ ಅಕ್ಕ, ಕಾರಣಾಂತರಗಳಿಂದ ನಮಗೆ ಕೆಲಸದ ಒತ್ತಡ ಇದೆ, ಯಾವುದಾದ್ರೂ ಸಿಂಪಲ್ಲಾಗೆ ನಾವು ಮನೆಯಲ್ಲೇ ತುಂಬ ಶ್ರದ್ಧೆಯಿಂದ ಹೇಳಿಕೊಳ್ಳುವ ಮಂತ್ರಗಳನ್ನ ಶೇರ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ಒಂದು ದಾರಿ ಇದೆ ಸ್ನೇಹಿತರೆ. ತುಂಬ ಶ್ರದ್ಧಾ ಭಕ್ತಿಯಿಂದ ಪ್ರತಿನಿತ್ಯ ನಾವು ಹೇಗಿದ್ರೂ ಸ್ನಾನ ಪೂಜೆ ಇದೆಲ್ಲ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಬೆಳಗ್ಗೆ ಸ್ನಾನ ಮಾಡಿದ್ಮೇಲೆ ಒಂದು ಐದು ನಿಮಿಷ ನೀವು ಈ ಒಂದು ಮಂತ್ರಗಳನ್ನ ಹೇಳ್ಕೊಳ್ಳೋದಕ್ಕೆ ಸಮಯ ಮಾಡ್ಕೊಳ್ಳಿ. ನಿಮಗೆ ಐದು ನಿಮಿಷ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಒಂದು ಎರಡು ನಿಮಿಷ ಆದ್ರೂ ನೀವು ಈ ಮಂತ್ರನ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಳ್ಬಹುದು. ಹೇಳ್ಕೊಂಡಾಗ ನೀವು ನಿಮಗೆ ಏನು ಕೆಲಸ ಬೇಕು ನೋಡಿ, ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕಾರ್ಯ ನಡೆಯೋದಿದೆ ಅನ್ನೋದಾದರೆ ಅದನ್ನು ನೀವು ಅಂದ್ಕೊಳ್ತಾ ನಮಗೆ ಈ ಕೆಲಸ ಕಾರ್ಯ ನಡೆಯೋದಿದೆ, ಬೇಗ ನಡೆಸ್ಕೊಡು ತಾಯಿ ಅಂತ ಕೇಳಿಕೊಂಡು ಈ ಮಂತ್ರನ ಹೇಳ್ಕೊಳ್ಳಿ. ಅಷ್ಟು ರಾಜಯೋಗ ತಂದುಕೊಡುತ್ತೆ ಸ್ನೇಹಿತರೆ ಈ ಮಂತ್ರ. ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಅದಕ್ಕೋಸ್ಕರ ತಪ್ಪದೆ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಆಮೇಲೆ ಈ ಮಂತ್ರನ ಹೇಳ್ಕೊಳ್ಳುವಾಗ ನಾವು ಬೆಳಗ್ಗೆ ಇದನ್ನ ಮುಗಿಸ್ಬಿಡಿ, ಅಂದರೆ ಮಂತ್ರನ ಹೇಳ್ಕೊಂಡಾದಮೇಲೆ ನೀವು ಪ್ರತಿನಿತ್ಯ ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಇರುವ ಕೆಲಸ ಕಾರ್ಯಗಳನ್ನ ಹಾಗೆ ಡೈಲಿ ರೊಟೀನ್ ಏನಿರುತ್ತೋ ಅದನ್ನು ಮಾಡ್ಕೊಳ್ಬಹುದು. ತಪ್ಪದೆ ಈ ಒಂದು ಮಂತ್ರನ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ಓಂ ಕ್ಲೀಂ ರಾಜ್ಯತಾಯ ನಮಃ ಅಂತ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಆ ಮಂತ್ರನ ನೀವು ಬರೆಯೋದಾದರೆ ತುಂಬ ಸಂತೋಷ. ಯಾಕಂದರೆ ಬೀಜ ಮಂತ್ರಗಳನ್ನ ಬರೆಯೋದಕ್ಕೆ ಒಂದು ಬುಕ್ ಇಟ್ಕೊಳ್ಳಿ ಅಂತ ಹೇಳಿದೆ. ಆ ಮಂತ್ರಗಳು ಬರೆಯೋ ಬುಕ್ ಏನಾದರೂ ಇದ್ದರೆ ನೀವು ಈ ಮಂತ್ರನ ಬರೆದು ಇಟ್ಕೊಳ್ಬಹುದು. ಯಾಕೆ ಅಂದರೆ ನಮಗೆ ಜೀವನದಲ್ಲಿ ತೊಂದರೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಆ ಕಷ್ಟಗಳು ಅಂತ ಬಂದಾಗ ಈ ಮಂತ್ರಗಳು ತುಂಬ ಉಪಯೋಗ ಆಗುತ್ತೆ. ಈ ಮಂತ್ರಗಳನ್ನ ನೀವು ಹೇಳ್ಕೊಂಡು ನಿಮ್ಮ ಜೀವನದಲ್ಲಿ ಏನೇ ತೊಂದರೆಗಳಿದ್ರೂ ಅದನ್ನು ದೂರ ಮಾಡುವಷ್ಟು ಶಕ್ತಿ ಇದೆ ಅಂತ ಹೇಳ್ತೀನಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.